ಸಮಸ್ತ ಜೀವರಾಶಿಗಳ ಪಾಪವನ್ನು ಕಳೆಯುವ ಶ್ರೀಮನ್ನಾರಾಯಣ. ಆ ನಾರಾಯಣನ ಏನೇನು ಅದ್ಭುತವಾದ ಮಾಹಾತ್ಮ್ಯವೋ, ಲೀಲೆಗಳೋ, ಅವನ ಕಾರ್ಯಗಳೋ, ಜಗತ್ತಿನ ಸೃಷ್ಟಿಯಾದಿ ವ್ಯಾಪಾರಗಳೋ, ಇವುಗಳನ್ನು ವರ್ಣನೆ ಮಾಡದಿದ್ದಂತಹ ಕೆಟ್ಟ ಕೆಟ್ಟ ಕಥೆಗಳು, ಕೆಟ್ಟ ಕೆಟ್ಟ ಕಥೆಗಳು ಬೇಕಾದಷ್ಟು ನಿರ್ಮಾಣವಾಗಿವೆ. ಎಲ್ಲ ಸಿನಿಮಾ, ಎಲ್ಲ ನಾಟಕ, ಎಲ್ಲ ಅಬದ್ಧ ಕಾದಂಬರಿ, ಇವೆಲ್ಲವೂ ಭಗವದ್ರೋಹಿಯಾದಂತಹ ಜನರನ್ನೇ ಗ್ಲೋರಿಫೈ ಮಾಡತಕ್ಕಂತಹ ವಾಂಗ್ಮಯಗಳು. ಇಂಥ ಭಗವಂತನ ಹೆಸರು ಒಂದು ಬಾರಿ ಬರುವುದಿಲ್ಲ ಅಂತ ನೀಚ ವಾಂಗ್ಮಯಗಳನ್ನು ಓದುವ ಜನ ಯಾರೋ, ಶೃಣ್ವಂತಿ ಯೇ ಅನ್ಯ ವಿಷಯಾ ಕುಕಥಾಹ ಮತಿಘ್ನಿ. ಮನುಷ್ಯನಿಗೆ ಇರುವ ಅಲ್ಪ ಸ್ವಲ್ಪ ವಿವೇಕವನ್ನು, ಅಲ್ಪ ಸ್ವಲ್ಪ ಧರ್ಮಶ್ರದ್ಧೆಯನ್ನು, ದೇವರ ಭಕ್ತಿಯನ್ನು ಕಿತ್ತಿ ಹಾಕತಕ್ಕಂತಹ ಶಾಸ್ತ್ರಗಳು, ಕಥೆಗಳು. ಸ್ವಲ್ಪ ಏನೋ ಭಕ್ತಿಯನ್ನು ಮಾಡ್ತಿರ್ತಾನೆ, ಯಾರೋ ಎಲ್ಲೋ ಹೇಳಿದ್ದು, ಕೇಳಿದ್ದು, ಮಾಡಿದ್ದು, ನೋಡಿದ್ದು, ಸ್ವಲ್ಪ ಭಕ್ತಿಯನ್ನು ಮಾಡ್ತಿರ್ತಾನೆ, ಅಷ್ಟನ್ನೂ ಹಾಳು ಮಾಡತಕ್ಕಂತಹ ವಾಂಗ್ಮಯಗಳು ಇವೆಲ್ಲ. ಆಗೋದೇನು? ಬುದ್ಧಿ ಅನ್ನೋದು ಭ್ರಷ್ಟವಾಗತ್ತೆ. ಮತಿಘ್ನಿ ಕುಕಥಾಹ, ಕೆಟ್ಟ ಕೆಟ್ಟ ಕಥೆಗಳು, ಧರ್ಮದ ವಿರುದ್ಧ, ನೀತಿಯ ವಿರುದ್ಧ, ಶಾಸ್ತ್ರದ ವಿರುದ್ಧ, ದೇವರ ವಿರುದ್ಧ, ಬ್ರಾಹ್ಮಣರ ವಿರುದ್ಧ, ಗುರುಗಳ ವಿರುದ್ಧ ಇಂತಹ ಕಥೆಗಳನ್ನು ಕೇಳಿ ಕೇಳಿ ಯಾಸ್ತುಶ್ರುತಃ ಹತಭಗೈರ್ ನೃಭಿರಾತ್ತವೀರ್ಯಾಹ. ಇಂಥ ಕಥೆಗಳನ್ನು ಕೇಳಿದ್ದಕ್ಕೆ ಆದದ್ದೇನು ಅಂದರೆ ಅವನ ಪುಣ್ಯ ಹ್ರಾಸವಾಗಿ ಆಗಿ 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 ಏನೂ ಪುಣ್ಯವಿಲ್ಲದಂತೆ ಆಗಿ ಹೋಗಿದೆ. ಆಪ್ತವೀರ್ಯ, ಸಾಮರ್ಥ್ಯವೇ ಉಳಿದಿಲ್ಲ, ಮತಿಯೆಲ್ಲ ಬುದ್ಧಿಯೆಲ್ಲ ಕಲುಷಿತವಾಗಿದೆ, ನಿರ್ಮಲವಾದ ವಿಚಾರಗಳೇ ಇಲ್ಲ, ನಾಸ್ತಿಕ್ಯವಾದವೇ ಹೆಚ್ಚು. ದೇವರನ್ನು ಆರಾಧನೆ ಮಾಡುವಾಗ ಕೆಟ್ಟ ಕೆಟ್ಟ ವಿಚಾರಗಳೇ ಮನಸ್ಸಿನಲ್ಲಿ ಬರುತ್ತೆ, ಪರಮಾತ್ಮನನ್ನು ಆರಾಧನೆ ಮಾಡಲಿಕ್ಕೆ ಮನಸ್ಸೇ ಬರುವುದಿಲ್ಲ. ಇಂಥ ವಿಚಿತ್ರವಾಗಿರುವಂತಹ ದುಷ್ಟ ಶಕ್ತಿಗಳ ಪ್ರೇರಣೆಯಾಗಿ ಮನುಷ್ಯ ತಾನು ಸನ್ಮಾರ್ಗದಿಂದ ದೂರ ಚಲಿತನಾಗ್ತಾನೆ. ಏನು ಮಾಡಲಿಕ್ಕಾಗುವುದಿಲ್ಲ, ಯಾರೂ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಭ್ರಷ್ಟನಾಗ್ತಾನೆ. ಇವತ್ತಂತೂ ಕೈಯಲ್ಲಿ ಮೊಬೈಲು, ರಾತ್ರಿ ಎರಡರವರೆಗೆ ಎಚ್ಚರ ಕೂತು ನೋಡುವಂಥದ್ದು. ಯಾಕೆ ಸದ್ಬುದ್ಧಿ ಬಂದೀತು, ಯಾಕೆ ವಿವೇಕ ಬಂದೀತು, ಎಲ್ಲಿಂದ ಸನ್ಮಾರ್ಗ ಸಿಕ್ಕೀತು, ಅಂಥವರನ್ನು ರಕ್ಷಣೆ ಮಾಡಲಿಕ್ಕೆ ದೇವರಾದರೂ ಹೇಗೆ ಬಂದಾನು, ಎಲ್ಲಿಂದ ಉದ್ಧಾರವಾಗುವುದು ಸಾಧ್ಯ? ಹಿಂದಕ್ಕೆಲ್ಲ ಸಿನಿಮಾಕ್ಕೆ ಹೋಗಬೇಕು ಅಂದ್ರೆ ಒಂದು ಸಮಯ ಇರ್ತಿತ್ತು, ಅದಕ್ಕೆ ಬಂಧನವಿರ್ತಿತ್ತು. ಈಗ ಏನು ಬಂಧನಗಳಿಲ್ಲ, ಏನು ಬಂಧನಗಳಿಲ್ಲ. ರಾತ್ರಿ ಅಪರಾತ್ರಿ ನಾವು ನೋಡ್ತಾ ಕೊಡ್ತಾನೆ. ಈ ಸಂಸ್ಕಾರ, ಈ ದುಷ್ಟ ಸಂಸ್ಕಾರಗಳನ್ನು ತಡೆಯುವ ಮಾಧ್ಯಮ, ಉಪಾಯ, ಸಾಧನೆ ಏನಾದರೂ ಉಂಟಾ? ಯಾರಾದರೂ ಆಲೋಚನೆ ಮಾಡಿದ್ದಾರಾ? ಎಂಥ ಭಯಾನಕವಾದ ಸ್ಥಿತಿ ಇದೆ. ಇಂಥ ಪರಿಸ್ಥಿತಿಯೊಳಗೆ ಶಾಸ್ತ್ರ ಹೇಳುವ ಮಾತು ನೋಡಿ, ಹತಭಗೈಹಿ, ಭಾಗ್ಯ ಹೋಯಿತು, ಸನ್ಮಾರ್ಗ ಹೋಯಿತು, ಅತ್ತವೀರ್ಯಾಹ ಯಾಸ್ತುಶ್ರುತ ಹತಭಗೈ ನೃಭಿರತ್ತವೀರ್ಯಾಹ ತಾಸ್ತಾನ್ ಕ್ಷಿಪಂತ್ಯಶರಣೇಶು ತಮಸ್ಸು ಹಂತ. ಇಂಥವರನ್ನು ಅಂಧಂತಮಸ್ಸಿನಲ್ಲಿ ಹಾಕುವುದೊಂದೇ ಒಂದು ಗತಿ, ಇನ್ನೊಂದೇನು ಮಾರ್ಗವಿಲ್ಲ. ಈ ದೇಹ, ಮಾನವ ದೇಹ ಬಂದದ್ದು ಧರ್ಮ ಮತ್ತು ಜ್ಞಾನವನ್ನು ಸಂಪಾದನೆ ಮಾಡುವುದಕ್ಕೆ. ಧರ್ಮಜ್ಞಾನವನ್ನು ಬಿಟ್ಟು ಸಂಪಾದನೆ ಮಾಡುವುದಕ್ಕೆ ಈ ದೇಹದಲ್ಲಿ ಇನ್ನೇನಿಲ್ಲ.
ಮಾಡಿ ಆಗಿದೆ, ಎಲ್ಲ ಜನ್ಮಗಳಲ್ಲಿ ಭೋಗ ಮಾಡಿ ಆಗಿದೆ. ಕೋಟಿ ಕೋಟಿ ಜನ್ಮಗಳು, ಅನಂತಾನಂತ ಜನ್ಮಗಳು, ಎಂಬತ್ತು ನಾಲ್ಕು ಲಕ್ಷ ಯೋನಿಗಳು, ಆ ಎಲ್ಲ ಯೋನಿಗಳಲ್ಲಿ ಭೋಗವನ್ನೇ ಮಾಡಿದ್ದು, ಇನ್ನೇನು ಸತ್ಕರ್ಮ ಮಾಡಿಲ್ಲ, ಯಾವ ಪುಣ್ಯವನ್ನು ಆಚರಿಸುವುದು ಸಾಧ್ಯವಾಗಿಲ್ಲ, ಜ್ಞಾನವಂತೂ ಪ್ರಶ್ನೆಯೇ ಇಲ್ಲ. ಇಂಥ ಇಂಥ ಅಪರೂಪದ ಯೋನಿ ಮನುಷ್ಯ ಜನ್ಮ ಬಂದಾಗೂ ಧರ್ಮವನ್ನು ಮಾಡದೆ, ಜ್ಞಾನವನ್ನು ಮಾಡದೆ, ಪಡೆಯದೆ ಕೆಟ್ಟ ಮಾರ್ಗದಲ್ಲಿ ಚಲಿಸಿ ಭ್ರಷ್ಟನಾಗುವಂತಹ ಒಂದು ಹಂತ ಏನಿದೆಯಲ್ಲ, ಅಂಥವರಿಗೆ ಈ ವೈಕುಂಠ ದುರ್ಲಭ, ಸರ್ವಥಾ ಸಿಗುವುದಿಲ್ಲ.